ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಹೇಗಿದ್ರಿ ಎಲ್ಲರೂ? I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡಕತ್ತೀನಿ. ಇವು ನೋಡ್ರಿ ಅಲಸಂದಿ ಕಾಳು ನೋಡ್ರಿ, ಇವು ಸಣ್ಣ ಜವಾರಿ ಅಲಸಂದಿ ಕಾಳು ಫ್ರೆಂಡ್ಸ. ಮೊನ್ನೆ ಅವ್ವ ಊರ್ಲಿಂತ ಬರಾಗ ತೊಗೊಂಡು ಬಂದಿದ್ದಳ್ರಿ. ಸೊ ಇವು ಸ್ವಲ್ಪ ಪೌಡ್ರದ ಹಚ್ಚಿ ಇಟ್ಟರೆ ಕಾಣಿಸ್ತದ, ಹಾಗಾಗಿ ಸ್ವಲ್ಪ ಬೆಳ್ಳಗೆ ಕಾಣಕತ್ತಾವು. ಇವನ್ನೀಗ ತೊಳೆಮಂತ ತೊಳೆದು ಕುದಿಯೋಕಿಡಾನು ಕುಕ್ಕರ್ನೊಳಗೆ. ಈಗ ಏನು ಮಾಡತ್ತೀನಪ್ಪ ಅಂದ್ರೆ ಶೇಂಗಾ ಹುರ್ಕೊಂಡಿನಿ ರೀ, ಕಬ್ಬಿಣ ಹಂಚಿನೊಳಗೆ ಶೇಂಗಾ ಹುರ್ಕೊಂಡಿನಿ. ಹಂಗೆ ಈ ಕಡೆ ಅನ್ನಕ್ಕಿಟ್ಟಿ ನೋಡ್ರಿ. ಆ್ಯಕ್ಚುಲಿ ಎಣ್ಗಾಯಿ ಬದ್ನಿಕಾಯಿ ಮಾಡ್ಬೇಕಂತ ಅಂದ್ಕೊಂಡೆ. ಶೇಂಗಾ ಈಗ ಜಸ್ಟ್ ಹುರ್ದೀನಿ, ಸ್ವಲ್ಪ ಲೇಟಾಗಿ ತೊಗಟಿ ಸುಲಿಬೇಕ್ರಿ. ಹಾಗಾಗಿ ಇನ್ನೇನು ಊಟದ ಸಮಯ ಆಗ್ತಾ ಬಂತು. ಇದು ಕುಕ್ಕರ್ನಾಗ ಹಚ್ಚಿದ್ರೆ ಅನ್ನಕ್ಕೂ ಆಗುತ್ತಾ ಚಪಾತಿಗೂ ಆಗುತ್ತೆ ಅಂತೇಳಿ ಈಗ ಅಲಸಂದಿ ಕಾಳಿನ ಪಲ್ಯ ಮಾಡಾಕತ್ತೀನಿ. ಬರ್ರಿ ವಿಡಿಯೋನ ಶುರು ಮಾಡೋಣ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಇವಿನ ಒಂದು ಸ್ವಲ್ಪ ಆರ್ಲಿ, ಚೆನ್ನಾಗಿ ಆರದ್ವು ಅಂದ್ರೆ ಇದು ತೊಗಟಿ ಚಂದ ಬಿಡ್ತಾವೆ. ಎರಡು ಸೀಟಿ ಮಾಡಿದೀನಿ ರೀ. ಮಾಡಿ ಸ್ವಲ್ಪ ಆರಿದ ಮ್ಯಾಗ ಅದು ಓಪನ್ ಮಾಡಿದೆ, ಇನ್ನೂ ಅಲಸಂದಿ ಕಾಳು ಕುದ್ದಿಲ್ಲ ರೀ, ಜವಾರಿ ಅದ ನೋಡ್ರಿ ಫ್ರೆಂಡ್ಸ. ಅದಕ್ಕಂತೇಳಿ ಈಗ ಅವು ಏನು ನಾಲ್ಕು ಇಬ್ರದಾಗ ಒಬ್ರು ತಂದಾರ ಮಾನೆ ಊರಿ ಇಲ್ಲಿಂತ ಬಂದ ಮ್ಯಾಗ. ಇವತ್ತೇ ಮಾಡಾಕತ್ತೀನಿ ಫಸ್ಟ್ ಟೈಮ. ಇದು ಒಂದೊಂದು ಲಗುಟ್ ಕುದ್ದು ಬಿಡ್ತಾವ್ರಿ. ಇಲ್ಲಿ ತೊಗೊಂಬಂದು ಅಂತೂ ಡಿ ಮಾಡ್ದಾಗ ಅಲ್ಲೆಲ್ಲ ತೊಗೊಂಬರ್ತೀವಿ ನೋಡ್ರಿ. ಅವು ಇಷ್ಟು ಜವಾರಿ ಬರಲ್ಲ ರೀ ಫ್ರೆಂಡ್ಸ್, ಅವು ಸ್ವಲ್ಪ ದಮ್ ಇರ್ತಾವೆ, ಹೈಬ್ರಿಡ್ ಥರ ಲಗುಟ್ ಕುದ್ದು ಬಿಡ್ತಾವೆ. ಹಂಗಾಗಿ ಇದು ಇನ್ನೊಂದು ಸಿಟಿ ಮತ್ತು ಹೊಳ್ಳಿ ಹಚ್ಚಿ ನೋಡ್ರಿ. ಅನ್ನನೂ ಕೂಡ ಆಗೈತಿ, ಜಸ್ಟ್ ಬಂದ್ ಮಾಡೀನಿ. ಮುಂದಿನ ಕೆಲಸ ನೋಡೋಣ ಬರ್ರಿ. ಎಷ್ಟ್ಯಾಕೆ ನೀರು ಕಡಿಮೆ ಇಡ್ರಿ, ಹಿಂಗತ್ತೆ ಒಂದೊಂದು ಸರಿ ಚೆಲ್ಲೇ ಬಿಡ್ತದೆ ನೋಡ್ರಿ. ಅಂದರೂ ಇದು ಸ್ವಲ್ಪ ಓಕೆ ರೀ, ಮೊನ್ನೆ ಹೊಸ ಸಿಟಿ ಹಾಕ್ಸ್ಕೊಂಬಂದಾಗಿಂದ ಪರವಾಗಿಲ್ಲ. ಈಗಂತೂ ಬ್ಯಾಸ್ಗಿ ಇಲ್ಲಿ ನೆಳ ಬರ್ತದೆ ನೋಡ್ರಿ ಈ ನಮ್ಮ ಗ್ಯಾಲ್ರಿ ಒಳಗೆ. ಭಾಳ ಚಂದ ಅನ್ಸತ್ತೆ ರೀ ಇಲ್ಲಿ ಟೈಮ್ದಾಗ ಕುಂದ್ರಕ ಮಾಡಕ್ಕೆ, ಏನರ ತೊಗೊಂಬಂದು ತಿನ್ನಕ ಮಾಡಕ್ಕೆ. ಬಟ್ ಯಾರಾದರೂ ಸ್ವಲ್ಪ ಹರಟೆ ಹೊಡ್ಯಕ್ಕೆ ಜೋರಿದ್ರೆ ಚೆನ್ನಾಗಿರ್ತೈತಿ. ಇಲ್ಲಿ ನೋಡ್ರಿ, ಇಂಥ ಅಂಡ್ ಬೇಸಿಗ್ಯಾಗ ಅವಕ್ಕೆ ಅದು ಯಾವ ಬೆಳೆ ಗೊತ್ತಿಲ್ಲ ನನಗೆ, ನೀರು ಹಾಕರಿಲ್ಲ ನಿಡಿ ಹಾಕರಿಲ್ಲ ಅಂದ್ರೂ ನೋಡ್ರಿ ಚಂದ ಹಚ್ಚ ಹಸಿರು ಬೆಳ್ದೈತೆ ನೋಡ್ರಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಹೆಸ್ರು ನೋಡಿದ್ರೆ ಖುಷಿ ಅಂತ ಅನಿಸ್ತೈತಿ. ಇದೊಂದು ಮನೆ ಐತೆ ನೋಡ್ರಿ, ಸ್ವಲ್ಪ ಹಿಂಗೆ ಪಡಕ್ ಪಡಕ್ ಬಿದ್ದಿದ್ದ ಮನೆ ಅಂತಲ್ಲ ಆ ಥರ, ಆ ಸೈಡ ಈ ಸೈಡ. ಅವು ಇವತ್ತಿಲ್ಲ ನಾಳೆ ಈ ಥರ ಹೊಸ ಅಪಾರ್ಟ್ಮೆಂಟ್ ಆದ್ರೆ ಚೆನ್ನಾಗಿರ್ತೈತೆ ರೀ ಎದ್ದುಗುಟ್ಟನೆ ಹಿಂಗೆ ಹೊಸ ಹೊಸ ಮನೆ ನೋಡೋಕೆ. ಬಟ್ ಇಲ್ಲಿ ಎದ್ದುಗುಟ್ಟನೆ ಕೆಲವ್ರು ಹೇಳ್ತಾರೆ ಈಗ ಬಿದ್ದ ಮನೆ ಹಳೆ ಮನೆ ನೋಡ್ಬಾರ್ದು ಅಂತೇಳಿ. ಏನು ಮಾಡೋಕ್ಕಲ್ಲ, ಕೆಲವು ಸಂದರ್ಭದೊಳಗೆ ಯಾವುದು ಯಾವಾಗ ಯಾವ ಟೈಮಿನಾಗ ಆಗಬೇಕು ಆವಾಗ ಆಗೋದು ನೋಡ್ರಿ ಫ್ರೆಂಡ್ಸ್. ಹೌದೇನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ದೂರ ನೋಡ್ರಿ, ಅಲ್ಲೊಂದು ಲಿಂಬೆ ಗಿಡ ಐತಿ. ಗಿಡದ ನಿಂಬೆಹಣ್ಣು ಇಲ್ಲಿಂದ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದಾರೆ, ಎಲ್ಲೋ ಕಲರ್. ಅಲ್ಲಿ ನೋಡ್ರಿ, ಅದು ಲಿಂಬೆಹಣ್ಣಿನ ಗಿಡ ಫ್ರೆಂಡ್ಸ್. ಬ್ಯಾಸ್ಗೆ ಟೈಮ್ದಾಗ ಭಾಳ ಚಂದ ನೋಡ್ರಿ. ತುಟ್ಟಿಗೆ ಊರ್ದ ಲಿಂಬಿಕಾಯಿ ಶರ್ಬತ್ ಮಾಡಕ್ಕಂತೂ ಭಾರಿ ಭಾಳ ಭಾರಿ.
ಗಿಡಕ್ಕೆ ನೀರು ಹಾಕಾಕತ್ತ ನೋಡ್ರಿ ನಮ್ಮ ಪಿಲ್ಲು ರಜ ತುಳಸಿ ಗಿಡಕ್ಕೆ. ಆ ಸೈಡ ಮೊನ್ನೆ ಸಣ್ಣ ಸಣ್ಣ ಸಸಿ ಇದ್ದಂಗೆ ಆಗಿದ್ದವು ರೀ, ಯಾಕೆ ನಾವು ಹೋಗ್ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಬಟ್ ಈ ಪಾಟ್ನ್ಯಾಗ ಉದುರ್ಸಿದ್ದೀನಿ ರೀ, ಹಂಗೆ ಮೇಲೇ ಉದುರ್ಸಿದ್ದೆ. ಬಟ್ ಈಗ ಬರತ್ತ ನೋಡ್ರಿ, ಈಗ ಮ್ಯಾಗ ಹೇಳಕತ್ತಾವ, ಎರಡು ಬರಕತ್ತಾವ ನೋಡ್ರಿ. ಇದು ಬಾಜುಕಿನ ಅಂಟಿ ಹಚ್ಚಾರ, ಮೊನ್ನೆ ಹೇಳೇನು ವಿಡಿಯೋದಾಗ ನಿಮ್ಗೆ. ನನ್ನ ಮಗರಾಜ ಕುಡಿಯಕ್ಕೆ ನೀರು ತಂದು ಕೊಟ್ಟ ನೋಡ್ರಿ. ಕುಡಿಯಕ್ಕೆ ಕುಡಿಯಪ್ಪ, ಕುಡಿಯಕ್ಕೆ ತಂದೆ ಏನು ನಾ ತಂದೆ ಏನು ಎದ್ರಂತಂದು?
ದೇವರ ಮೊದಲು.
ಅವು ಬೇಡ, ಟಾಕಿನ ತೊಂಬೋಗು.
ಟಾಕೆ.
ಹ್ಞೂ, ಸ್ಟೀಲಿನ ಟಾಕಿನ ತೊಂಬೋಗು. ಗಿಡಕ್ಕೆ ಹಾಕಿದ್ದೀನಿ ರೀ, ಕುಡಿಯೋ ನೀರು ತೊಗೊಂಬ ಅಂದಿನಿ. ಅವ ಗಿಡಕ್ಕೆ ಹಾಕೋ ನೀರು ತೊಗೊಂಡು ಬಂದ ನೋಡ್ರಿ. ಇವಕ್ಕೂ ಬೋರ್ ನೀರು ಹಾಕಲ್ರಿ, ಸಿಂಕಿನ ನೀರು ಇರ್ತಾವಲ್ಲ ಅವನ್ನ ಹಾಕ್ತದ ನೋಡ್ರಿ. ಅದಕ್ಕೆ ಇಲ್ಲೇ ಕೂತು ಸ್ವಲ್ಪ ನಿದ್ದೆ ಮಾಡ್ಬಿಡ್ಬೇಕಂತ ಅನ್ಸಾಕತ್ತೈತಿ ನೋಡ್ರಿ. ಒಮ್ಮೊಮ್ಮೆ ಕೆಲಸ ಇದ್ದಾಗ ನಿದ್ದೆ ಬರ್ತೈತಿ. ಎಲ್ಲ ಕೆಲಸ ಮಾಡಿ ನಾನು ಸ್ವಲ್ಪ ಮಕ್ಕೋಬೇಕಂತಂದ್ರೆ ನಿದ್ದೆನೇ ಬರಂಗಿಲ್ಲ. ನಿಮಗೂ ಹಿಂಗಾಗುತ್ತಲ್ಲ, ನಾನು ಕಮೆಂಟ್ ಮಾಡಿ ಹೇಳ್ರಿ. ಈ ಚರಿಗೆ ನೀರು ಕುಡಿಯೋಕೆ ಭಾರಿ ಇಷ್ಟ ನನಗಂತೂ. ಸಣ್ಣದಾಗಿ ಕ್ಯೂಟಾಗಿ ಐತ್ರಿ ಇದು, ಮಮ್ಮಿ ತೊಗೊಂಬಂದಿದ್ದು. ಇದ್ರಾಗ ಭಾಳ ಇಷ್ಟ ಅನ್ಸುತ್ತೆ. ನಮ್ಮನೆ ನಾವು ನೀರು ಕುಡಿದ್ರೆ ಕಚ್ಚಿ ಕುಡಿಬೇಕಂತ ನೋಡ್ರಿ, ಎತ್ತರಿಸಿ ಕುಡಿಬಾರ್ದಂತ. ಆದ್ರೆ ಒಬ್ರದೊಬ್ರು ಕಚ್ಚಿ ಕುಡ್ದಿದ್ದು ಹಂಗೆ ಯೂಸ್ ಮಾಡಬಾರ್ದು, ತೊಳೆದು ಯೂಸ್ ಮಾಡ್ಬೇಕು. ಹೌದಿಲ್ಲಪ್ಪು?
ಹಾಂ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ನೋಡ್ರಿ ಸದ್ಯಕ್ಕೆ ಎಷ್ಟು ಮಸ್ತ್ ಕುದ್ದವು, ಕಲರ್ಫುಲ್ಲಾಗಿನೂ ಬಂದವು. ಈಗ ಇದನ್ನ ಸಿಂಪಲ್ ಆಗಿನೇ ಮಾಡ್ತೀನಿ ನೋಡ್ರಿ. ಈ ಥರದ್ದು ಹಳೆ ಕಾಲದ ಪಲ್ಯಗಳು ನೋಡಕ್ಕೆ ಸಿಂಪಲ್ಲು, ಮಾಡೋಕ್ಕೂ ಸಿಂಪಲ್ಲು, ರುಚಿ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡ್ರಿ ಫ್ರೆಂಡ್ಸ. ಕಡಾಯಿ ಒಳಗೆ ಎಣ್ಣೆ ಹಾಕಿನಿ, ಜೀರಿಗೆ ಸಾಸ್ಮಿ ಹಾಕೀನಿ. ಸದ್ಯಕ್ಕೆ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿರಂಥ ಉಳ್ಳಾಗಡ್ಡೆ ಹಾಕಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಜೊತೆಗೆ ಸ್ವಲ್ಪ ಕರಿಬೇವು, ಒಂದು ಕಡ್ಡಿ ಕರಿಬೇವು ಹಾಕಿ ಈ ಥರ ಎಲ್ಲ ಮಿಕ್ಸ್ ಕೊಟ್ಕೊಳೋಣಂತ. ಅದೊಂದು ಚೂರು ಒಂದು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಲಿ. ಈಗ ಟಮಾಟಿ ಕಟ್ ಮಾಡಮು ಫ್ರೆಂಡ್ಸ. ಟಮಾಟಿ ಹಾಕಿ ನೋಡ್ರಿ. ಟಮಾಟಿ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಮಂತ ನೋಡ್ರಿ, ಎಷ್ಟು ಇದಾಗುತ್ತೆ ಅಂತೇಳಿ. ಈಗ ಇದಕ್ಕೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಮಂತ್ರಿ. ಚಮಚೆ ಸಣ್ಣದೈತಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಟೈಮ ಹಾಕ್ಬೇಕಾಗ್ತದೆ. ಇದಕ್ಕೆ ನಾನು ಮಸಾಲೆ ಖಾರ ಹಾಕಮಂತ್ರಿ. ಮೊನ್ನೆ ಅವ ತೊಗೊಂಬಂದಿದ್ಲು ನೋಡ್ರಿ ಮಸಾಲೆ ಖಾರನ. ಮಸಾಲೆ ಖಾರ ಹಾಕಿ ಮಿಕ್ಸ್ ಮಾಡ್ಕೊಳೋಣ.
ಕೂತಾವ ನೋಡ್ರಿ. ಕಾಳನ್ನ ಹಾಕೊಡಮಂತ ಕೆಂಪು ಖಾರನೂ ಹಾಕೋತಾರ್ರಿ. ಕೆಂಪು ಖಾರ ಹಾಕಿ ಬೇಕಾದ್ರೆ ಚೋಲೆ ಮಸಾಲ, ಚೋಲೆ ಮಸಾಲೆ ಇದ್ರೂ ಚೋಲೆ ಮಸಾಲನೂ ಹಾಕೊಂಡ್ರೆ ನಡಿತೈತಿ. ಚಲೋ ಹೊತ್ನ್ಯಾಗ ಮಿಕ್ಸ್ ಕೊಟ್ಟು ಮ್ಯಾಗ ಒಂಚೂರು ಕೊತ್ತಂಬರಿ ಉದುರಿಸ್ಬಿಟ್ರೆ ಪಲ್ಯ ರೆಡಿ. ಇದನ್ನು ಕಟ್ಟಿ ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ, ಅನ್ನಕ್ಕೂ ಇದನ್ನು ಹಾಕೊಂಡು ಊಟ ಮಾಡ್ಬೋದು ರೀ. Super and simple and healthy ಪಲ್ಯ is ready. Chapati, ಕಾಳು ಪಲ್ಯ.
सभी खेल के लिए तैयार होने को लेकर काफी जोश में है।
ನೋಡ್ರಿ ಫ್ರೆಂಡ್ಸ್,
पेड्रो पोनी अंतरिक्ष यात्री बना है।
ಊಟ ಮಾಡೋಣ ಅಂತ ಬರ್ರಿ. ತೆಳ್ಳನ ಬಿಸಿ ಬಿಸಿ ಮೆತ್ತನ್ ಚಪಾತಿ ಜೊತೆಗೆ ಈ ಥರ ಕಾಳು ಪಲ್ಯ. ಇನ್ನು ಬಿಸಿ ರೊಟ್ಟಿಗಿನ್ನ ತಂಗಳು ರೊಟ್ಟಿ ಕೂಡ ಭಾರಿ ಆಗುತ್ತೆ ರೀ ಇದು. ಸಜ್ಜಿ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ ಈ ಥರ ಇಲ್ಲಿ ಹಾಕೊಂಡು ಉಂಡ್ರ ಎರಡು ಹೊಟ್ಟೆ ನೋಡ್ರಿ. ಎಲ್ಲರದು ಊಟ ನಡ್ದೈತಿ ಸದ್ಯಕ್ಕೆ. ಕುಡಿ ನೀರು ಬರೋವಿದ್ದವು ರೀ, ಬಂದಿಲ್ಲ. ನಮ್ಮ ಯಜಮಾನ್ರು ಭಾಳ ಚಿಪ್ಪಾಕತ್ತಾರ. ಅಷ್ಟು ಚಂದಾಗೈತೆ ಪಲ್ಯ. ಅದು ಕಲರ್ ಹತ್ಬಿಟ್ಟೈತಿ ರೀ ಬನ್ನಿನ್ಗೆ, ಸೈ ಕಾಣಕತ್ಬಿಟ್ಟೈತಿ. ಒಮ್ಮೆ ಮಂಗ ಆತವ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತು ನಿಮ್ಮ ಮನೆಗೆ ಏನು ಅಡುಗೆ ಕಮೆಂಟ್ ಮಾಡಿ ಹೇಳ್ರಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡತ್ತಾರ ಯಜಮಾನ್ರು ನೋಡ್ರಿ. ಚಂತನ ನಿಂತಿರ್ತಾರ ಅಂಗಡ್ಯಾಗ. ನಿಂತಿದ್ದು ನಿಂತಂಗಾಗಿ ಕಾಲು ನೋವು ಕಾಲು ನೋವು ಅಂತ ಹೇಳ್ತಾನೆ ಇರ್ತಾರೆ ಯಾವಾಗ ನೋಡಿದ್ರು. ನಾವಾಗ ಗ್ಯಾಸ್ ಕಟ್ಟಿ ಮುಂದೆ ಅಡುಗೆ ಮನ್ಯಾಗ ಎಷ್ಟೋ ತನ ನಿಂತೀವಿ ಅಂದ್ರೆ ನಮ್ಗೆ ಹೆಂಗೆ ಆಗ್ತದೆ ನೋಡ್ರಿ ಪಾಪ. ಅಂದ್ರೆ ಅವಾಗ ಇವಾಗ ಸ್ವಲ್ಪ ಕುಂದಿರ್ತಾರೆ ಬಿಡ್ರಿ ಗಿರಾಕಿ ಕಡಿಮೆ ಇತ್ತಂದ್ರೆ. ಬಟ್ ಈ ಬಂಗಾರ ಎಷ್ಟೇ ತುಟ್ಟಿಗ್ಯದಂದ್ರೂ ತೊಗೊಂಡಾರೇನು ಕಡಿಮೆ ಇರಂಗಿಲ್ಲ ನೋಡ್ರಿ. ಹಾಗಾಗಿ ರೆಸ್ಟ್ ಮಾಡತ್ತಾರ ಪಾಪ, ರೆಸ್ಟ್ ಮಾಡಲಿ. ಬಟ್ ಬನೀನ್ ಯಾಕಂದ್ರೆ ಕಾಣ್ಸಕತ್ತೈತ್ರಿ. ಅರ್ಬಿ ಎಲ್ಲ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಒಂಚೂರು ಕಲರ್ ಹತ್ತಿಬಿಟ್ಟೈತೆ ನೋಡ್ರಿ. ಇವರು ಅವ್ರ ಪಪ್ಪ ಮನೆಗೆ ಬಂದ್ರೆ ಮೊಬೈಲ್ ಸುಗ್ಗಿ ಅವರಿಗೆ, ಮಕ್ಕಳಿಗೆ ನೋಡ್ರಿ ಹೆಂಗೆ ತೊಗೊಂಡು ಕೂತಾರೆ ಸದ್ಯಕ್ಕೆ. ಇವ ಮಾಲಕ್ರಿ ಇವ ನೋಡ್ರಿ, ತನ್ನ ಕೈಯಾಗ ಹಿಡ್ಕೊಂಡು ಕುಂದಿರ್ತಾನೆ. ಪಿಲ್ಲಾಕಿಗೆ ಒಂದಿಟ್ಟು ಕೊಡು ಆಡಾಕ, ದೀದಿ ಒಂದಿಟ್ಟು ಕೊಡು, ಕೊಡು ದೀದಿ. ನೀ ಒಬ್ಬನೇ ರಾಜ್ಕುಮಾರ್ ಮೊಬೈಲ್ ಹಿಡ್ಕೊಂಡು ಕೊಂಡ್ರಾಕ. ಸ್ವಲ್ಪ ನಾನು ಕೂಡ ಒಂಚೂರು ರೆಸ್ಟ್ ಮಾಡ್ತೀನಿ ರೀ ಊಟಾಗನ. ಸ್ವಲ್ಪ ಉಳ್ಳಾಡಿದ್ರೆ ಸಮಾಧಾನ ಆಗುತ್ತಾ. ಫ್ರೆಂಡ್ಸ, ಸ್ವಲ್ಪ ನಿದ್ದೆ ಅದೆಲ್ಲ ಮಾಡಿ ಈಗ ಎದ್ದೀವ್ರಿ. ತಲೆ ಇಕ್ಕೊಂಡು ಮತ್ತು ಮಾರಿ ಗಿರಿ ತಕೊಂಡು ಸಂಜೆ ಕೆಲಸ ನೋಡೋದು ನೋಡ್ರಿ. ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡತ್ತೀರಿ, ಎಲ್ಲರಿಗೂ thank you so much ಅಂತ ಹೇಳ್ತೀನಿ.
ವಿಡಿಯೋ ಒಂಚೂರು ಅದು ಎಲ್ಲಾದ್ರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ, ಯಜಮಾನ್ರು ಮಣ್ಣಿನ ಗಡಿಗೆ ತೊಗೊಂಬಂದಾರ ನೋಡ್ರಿ. ಅರ್ವಿ ಅಂತೀವಿ ನಾವು, ಡೇರೆ ಅಂತಾರ. ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ತಿರಕ ಅಂಡ್ ಬ್ಯಾಸಿಗೆ ಬಂದೈತ್ರಿ. ನಾನು ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡೀನಿ, ತೊಗೊಂಡು ಬರ್ರಿ ಇಲ್ಲಿಗೆ ನಾನಾರು ಹೋಗ್ತೀನಿ, ಕರ್ಕೊಂಡು ಹೋಗ್ರಿ ಅಂತೇಳಿ. ಇವತ್ತು ತೊಗೊಂಡು ಬಂದಾರ. ಜಾಸ್ತಿ ದೊಡ್ಡದೇನು ತಂದಿಲ್ಲ ರೀ ಫ್ರೆಂಡ್ಸ್. ಆ ಮನ್ಯಾಗಿದ್ದಾಗ ಒಂದು ದೀಡ್ ಕೊಡ ಇಡಿಸ್ತೈತಿ ನೀರದು. ಬಟ್ ಇದು ಒಂದು ಕೊಡೋದಷ್ಟು ಇಡಿಸ್ತೈತಿ, ಅಂದ್ರೆ ಕ್ಲೀನಾಗಿರ್ತೈತಿ. ಪದೇ ಪದೇ ಕ್ಲೀನ್ ಮಾಡಿ ಬೇರೆ ಬೇರೆ ಚಲೋ ನೀರು ಹಾಕಕ್ಕೆ ಬರ್ತಂತೇಳಿ ಒಂದಿನ ಹೋಗ್ತದ್ರಿ ನಮ್ಮೆಲ್ಲರಿಗೂ ಇದು. ಸೊ ಸಾಕಲ್ರಿ ಫ್ರೆಂಡ್ಸ, ಜಾಸ್ತಿ ದೊಡ್ಡದಾದ್ರೂ ಇಲ್ಲಿ ಜಾಗಿ ಅಡ್ಚನ್ನದಂಗೆ ಆಗ್ತದೆ. ಸೊ ನ್ಯಾಚುರಲ್ ಆಗಿ ಕೋಲ್ಡಾಗಿ ಇದ್ರೊಳಗೆ ಕುಡಿಬೋದು ನೋಡ್ರಿ. ನಾ ಫ್ರಿಜ್ನಾಗ ಅಂತೂ ಒಂದಿನ ನೀರೇ ಇಟ್ಟಿಲ್ಲ ರೀ, ಸುಮಾರು ವರ್ಷಗಳು ಆಗೋಯ್ತು ಅನ್ಬೋದು. ಎಮರ್ಜೆನ್ಸಿ ಒಂದು ಬಟ್ಲಿ ಯಾವಾಗಾರ ಇಟ್ಟಿರ್ಬೋದು. ಬಟ್ ಸೊ ತೊಗೊಂಡು ಬಂದಾರ್ರಿ. ಓಕೆ, ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗಿದ್ದವ್ರ ಮುಂದೆ ದೀಪ ಹಚ್ಚಾಳ್ರಿ ಮಗಳು, ಉದುಬತ್ತಿ ಹಚ್ಚಾಳ. ಈಗ ಪ್ರಾರ್ಥನೆ ಮಾಡಕ್ಕೆ ಪಿಲ್ಲನ್ ಕರೆಯಕತ್ತಾಳ. ಈಗ ನೋಡ್ರಿ ಲೋಬನ್ ಹಾಕಕ್ಕೆ ಈಗ ಬೆಂಕಿ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಚೂರು ಚೂರು ಅದು ಇಲ್ಲಿ ಇಟ್ಟೀನಿ, ಅದನ್ನ ತೆಗೆದು ಈ ಬೌಲ್ದಾಗ ಹಾಕಿ ಇವಿಷ್ಟು ಹಾಕ್ಬಿಡ್ತೀನಿ ನೋಡ್ರಿ.
ಗುರು ಸಿದ್ಧರಾಮ, ಸತ್ಯಂ ಶಿವಂ ಸುಂದರಂ ಸಿದ್ಧರಾಮ, ನಿತ್ಯ ತೃಪ್ತ ಮಠಾಧೀಶ ಸಿದ್ಧರಾಮ, ಪಾಹಿ ಮಾಮ ಪಾಹಿ ಮಾಮ ಸಿದ್ಧರಾಮ, ಪಾಪನಾಶ ಮಮ ಗುರು ಸಿದ್ಧರಾಮ, ಸತ್ಯಂ ಶಿವಂ ಸುಂದರಂ ಸಿದ್ಧರಾಮ, ನಿತ್ಯ ತೃಪ್ತ ಮಠಾಧೀಶ ಸಿದ್ಧರಾಮ.
ನೋಡ್ರಿ ಫ್ರೆಂಡ್ಸ, ಕಟ್ಟಿಗೆ ಒಲೆ ಹಚ್ಚಲಿಕ್ಕಂದ್ರೂ ಲೋಬನ್ ಹಾಕ್ಬೋದು. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಒಂಥರ ಪಾಸಿಟಿವ್ ಎನರ್ಜಿ ಅದಂಗೆ ಅಂತ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ್. ಈ ಥರ ಲೋಬನ್ ಹೋಗಿ ಕುಡಿ ತೊಗೊಳೋದ್ರಿಂದ, ಬಾಕುಲ್ ಮುಂದೆ ಹಚ್ಚೋದ್ರಿಂದ ಖುಷಿ ಅಂತ ಅನಿಸ್ತದೆ ನೋಡ್ರಿ. ಸಂಜೆ ಮಾಡಿ ಊಟಕ್ಕೆ ಬಿಸಿ ಬಿಸಿ ಚಪಾತಿ ಮಾಡಿ ನೋಡ್ರಿ. ಯಾಕೋ ಬ್ಲರ್ ಬರತ್ತದ್ರಿ ಇಲ್ಲಿ. ಅಡ್ಗೆ ಮಾಡೋದು ಮೊಬೈಲ್ ಇಟ್ಟು ವಿಡಿಯೋ ಮಾಡಕತ್ರ ಸ್ಕ್ರೀನಿಗೆ ಇದು ಹೋಗುತ್ತೆ ನೋಡ್ರಿ. ಹಂಗಾಗಿ ಮಕ್ಕಳಿಗೆ 2 ಚಪಾತಿ ರೋಲ್ ಮಾಡಿ ಕೊಟ್ಟೀನಿ ರೀ, ತಿನ್ನಾಕತ್ತಾರ. ಮಧ್ಯಾಹ್ನದ್ದು ಪಲ್ಯ ಐತಿ, ಅನ್ನ ಐತಿ ನಾ, ಹಂಗಾಗಿ ಅನ್ನ ಪಲ್ಯ ಮಾಡೋಕೆ ಹೋಗಲಿಲ್ಲ. ಮತ್ತೀಗ ಬಿಸಿ ಚಪಾತಿ ಮತ್ತು ಶೇಂಗಾ ಸಾರು ನೋಡ್ರಿ. ಶೇಂಗಾ ಸಾರು ಎಷ್ಟು ಮಸ್ತಾಗೈತೆ ನೋಡ್ರಿ. ಮಸಾಲೆ ಖಾರ ಅವ್ವ ಊರ್ಲಿಂತ ಮಾಡ್ಕೊಂಬಂದಾಳ, ಹಾಗಾಗಿ ಇಷ್ಟು ಸೂಪರ್ ಆಗಿರುವಂಥ ಸಾರು ನೋಡ್ರಿ.
ಮ್ಯಾಗಷ್ಟು ಎಣ್ಣೆ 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 ತೇಲ್ತದ ನೋಡ್ರಿ. ಮಸಾಲೆ ಖಾರನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಈಗ ಒಂದೊಂದು ಚಪಾತಿ ತಿಂದು ಮ್ಯಾಗ ಅವ್ರು ಅನ್ನ ಸಾರು ಉಣ್ತಾರ ಮಕ್ಕಳು. ಇನ್ನೂ ಯಜಮಾನ್ರು ಬಂದಿಲ್ಲ. ಹಂಗನೇ ಕಾಳು ಪಲ್ಯ ಐತೆ ನೋಡ್ರಿ. ಕಾಳು ಪಲ್ಯ ಜೊತೆಗೆ ಕಟ್ಟಿ ರೊಟ್ಟಿ ಆರ ಮಸ್ತ್ ಕಾಂಬಿನೇಷನ್ ಆಗ್ತಿತ್ತು. ಯಜಮಾನ್ರಿಗೆ ಫೋನ್ ಮಾಡಿದೆ, ತೊಗೊಂಬಂದು ಕೊಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ. ಎಲ್ಲ ಚೂರು ಆದಾಗ ಆಗ್ಬಿಟ್ಟವು ನೋಡ್ರಿ. ನೋಡ್ರಿ, ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಈಗ ತಿಂತೀನಿ. ಏನು ಮಾಡೋಕ್ಕಾಗಲ್ಲ ಒಂದೊಂದು ಸರಿ. ಈಗ ಮನ್ಯಾಗ ಬಡಿಬೇಕು. ಇನ್ನು ಸಜ್ಜಿ ತರಿಸಿ ಅದೆಲ್ಲ ಬೀಸ್ಕೊಂಬಂದು ರೊಟ್ಟಿ ಬಿಡೋಷ್ಟು ಪೇಷನ್ಸ್ ನಂಗೆ ಇರಲಿಲ್ಲ. ಕಾಳು ಪಲ್ಯ ನೋಡೋಣ ಒಂಥರ ಆಸೆ ಆಗಿಬಿಡ್ತು ತಿನ್ಬೇಕಂತೇಳಿ. ಹೇಳಿದಕ್ಕೂ ತಂದು ಕೊಟ್ಟರು, ಅದೊಂದು ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ. ಇನ್ನೂ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಮಕ್ಳಿಗಂತೂ ಚಪಾತಿ ಕೊಟ್ಟಿನಿ, ಅವ್ರಿಗೆ ಅನ್ನ ಸಾರು ಕೊಟ್ಟು ನಂದು ಒಂದು ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳ್ನ ಎಡಿಟ್ ಮಾಡ್ಬೇಕ್ರಿ. ಅವು ಸ್ವಲ್ಪ ಎಡಿಟ್ ಮಾಡಿ ಮತ್ತು ಪ್ರೈವೇಟಿಗೆ ಹಾಕಿ ಇಡಬೇಕು. ಏ, ಇವತ್ತು ಮುಂಜಾನೆ ಐಸ್ ಕ್ರೀಮ್ದು ವಿಡಿಯೋ ಹಾಕೀನಿ, ಯಾಕೋ ವಿಡಿಯೋನೇ ರನ್ ಆಗಲಿಲ್ಲ. ಮತ್ತು ಕಂಟೆಂಟ್ ಕೇಳ್ತಾರ, ರೆಸಿಪಿ ಮಾಡ್ರಂತ ಒಬ್ಬೊಬ್ರು ಕೇಳ್ತಿರ್ತಾರ. ಆ ಥರದ ವಿಡಿಯೋಗಳ್ನ ಕೊಟ್ರೆ ಸಪೋರ್ಟ್ ಸಿಗಂಗಿಲ್ಲ. ನಂದೇನು ದಿನಚರಿ ಡೈಲಿ ರುಟೀನ್ ಇರ್ತೈತೆ ನೋಡ್ರಿ, ಅದನ್ನೇ ಮಾಡಿದ್ರೆ ಬೆಟರ್ ಅಂತ ಅನ್ಕೋತೀನಿ ನಾನು. ಲಾಗ್ನ್ಯಾಗ ಒಂಚೂರು ರೆಸಿಪಿನ ಆ್ಯಡ್ ಮಾಡಿ ಹಾಕಿದ್ರೆ ಬೆಟರ. ಸೆಪ್ರೇಟಾಗಿ ಹಾಕಕ್ಕೆ ಹೋದ್ರೂ ಸ್ವಲ್ಪ ನೋಡೋದು ಕಡಿಮೆ ಅಂತ ನಾನು ಹೇಳ್ಬೋದು. ಎಷ್ಟು ಮಸ್ತಾಗಿರೋಂಥ ಐಸ್ ಕ್ರೀಮ್ ರೆಸಿಪಿ ಶೇರ್ ಮಾಡಿದ್ದೆ. ಸೊ ಓಕೆ, ಇರಲಿ. ಸ್ನೇಹ, ಎದಕ್ಕೆ ಸುಮ್ ತಿಂತೀರ ಇಲ್ಲಿ ಕುತ್ಕೊಂಡು? ಗಜ್ಜು ತಿಂತೀರಿ ನೋಡ ನೀವಿಬ್ರು. ಹಂಗೇನೆ ಶೇಂಗಾದ ಸೊಪ್ಪು ಸುಲ್ದು ಡಬ್ಬ್ಯಾಗ ಹಾಕಿ ಇಡ್ಬೇಕ್ರಿ. ಈಗ ಎಷ್ಟು ಬೇಕು ಅಷ್ಟೇ ಸ್ವಲ್ಪ ಸುಲ್ಕೊಂಡು ಒಂದು ಮಿಕ್ಸಿ ಜಾರ್ ಇದು ಮಾಡ್ಕೊಂಡಿನಿ ರೀ. <clears throat> ಶೇಂಗಾದ ಪುಡಿನ ಸಾರು ಮಾಡಕ್ಕೆ ಬೇಕಾಗಿತ್ತು ಅಂತ ತಾಜಾ ಹುರ್ದಿದ್ದ ಪುಡಿ ಮಾಡ್ಕೊಂಡು ಸಾರು ಮಾಡೀನಿ. ಇದು ಅಕ್ಕಿ ನೋಡ್ರಿ, ರೇಷನ್ ಅಕ್ಕಿ ಯಜಮಾನ್ರು ತೊಗೊಂಡು ಬಂದಿದ್ದಾರೆ. ಬರ್ರಿ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ಮೊಸರು ಕೂಡ ತೊಗೊಂಬಂದಾರ. ಮಸ್ತಾಗಿರೋಂಥ ಕಾಳು ಪಲ್ಯ ಇಚ್ಛಾ ಪೂರ್ಣ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಸಜ್ಜಿ ರೊಟ್ಟಿ. ಏ ಪಿಲ್ಲೆ, ಜರ ಅವಾಜ್ ಕಮ್ಮಿ ಮಾಡಪ್ಪು. ಉಣತನ ಮೊಬೈಲ್ ಕೊಡ್ಬೇಡ್ರಿ ನೀವು. ಒಂದು ಆಮಿಟ್ ಯಾವಾರು ಕೊಟ್ಟಿದ್ದು ಬೇರೆ. ಉಣತ್ತೆ ನೋಡ್ರಿ ಹಂಗ ಕರ್ರ ಬಾರ್ ಕರ್ರ ಬಾರ್ ಕರ್ರ ಬಾರ್ ಉಂಡಿದ್ ಮೈಗೆ ಹತ್ತಲ್ಲ. ಏಯ್, ಮುಂದೆ ನೋಡ್ತೀನಿ ಯಪ್ಪ. ತಾಟ್ನಾಗ ಹೆಗ್ಣ ಬಿದ್ರು ನನ್ನ ಮಗನಿಗೆ ಗೊತ್ತಾಗಲ್ರಿ ಮೊಬೈಲ್ ನಾದಿ ಕೂತ್ನಂದ್ರ.
ನಾನು ಚಮಚ
ಕೈಲೇ ಉಣ್ಣು, ಬೇಡ, ಚಮಚ ಬೇಡ.
ಚಮಚ ಬೇಡ.
ಎಲ್ಲ ಆಮ್ಯಾಗ ಈಗ ತಣ್ಣಗಾಗುತ್ತದು.
थंड असतं ना.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಅವ್ರು ನೋಡ್ರಿ, ಕರಿ ಕರಿ ಖಾರ, ಮಸಾಲೆ ಖಾರ, ಮೊಸರು, ಸಜ್ಜಿ ರೊಟ್ಟಿ ಉಣಾತಾರ. ಚಪಾತಿ ಮಾಡಿದಾಗ ಉಣಾಗಲ್ಲ. ಈಗ ನಾ ರೊಟ್ಟಿ ತರ್ಸೀನಿ, ಅವ್ರಿಗೆ ಅದೇ ಖುಷಿ ಆಗೈತಿ.
ಬೇಡ ಅಂತ ಹೇಳಿ ನಿಂಗೆ ಚಪಾತಿ ಯಾರು ಮಾಡಂದಿನಿ? ಬೇಡ ಅಂತ ಹೇಳಿ.
ನೀವು ಬ್ಯಾಡ ಅಂದಿಲ್ಲ.
ಸುಮ್ಮನೆ.
ಮಾಡಾರ್ದ ಬೇಡ್ತಿರಲ್ಲ, ಅದಕ್ಕೆ ಎಕ್ಸ್ಟ್ರಾ ಮಾಡಿಟ್ಟು ಅದೇನಾಗಲ್ಲ ತಗೋರಿ.
ನಾವು ಆಕರಾಗ ಹೇಳಿಲ್ಲ ನಿಂಗೆ ಚಪಾತಿ ಉಣಂಗಿಲ್ಲ ಅಂತೇಳಿ.
ಮತ್ತೆ ಏನಂತಿದ್ರಿ?
ಮತ್ತು
ನಿಮ್ಮದು ರೊಟ್ಟಿದು ಭರವಸೆ ಕಡಿಮೆ ಇತ್ತಲ್ಲ, ಅದಕ್ಕೆ ಮಾಡ್ದೆ.
ನಾ ಉಣಂಗಿಲ್ಲ, ಪಿಲ್ಲೇನೆ ಉಂತಂದ ಹಿಂಗೆ ಅದಕ್ಕೆ ಅಟ್ಟೆ ಮಾಡು.
ಓ, ಮನುಷ್ಯ ಒಂದೊಂದು ಮಾಡೇನ್ರಿ, ಮನುಷ್ಯ ಒಂದೊಂದು.
ಅದೇ ಚಪಾತಿ ಅವು ಯಾಕೆ ನೀನು ಮಧ್ಯಾಹ್ನ ಮಾಡ್ಕೊಡಲ್ಲ, ಅಟ್ಟೆ ಮಾಡಂದಿವಿ ಅದು.
ರಾತ್ರಿ ಇನ್ಮ್ಯಾಗ ಉಣಲೇನು ಚಪಾತಿ?
ಹಂಗಲ್ಲ, ಇವತ್ತು ಉಣಂಗಿಲ್ಲ.
ಮಾಡಿದ್ರೆ ಏನಾಯ್ತು ತೋರಿ ಮತ್ತೆ.
ಅದಕ್ಕೆ ಏನಾಗ್ತದೆ, ಯಾವ್ದು ಒಂದು ವೇಸ್ಟ್ ಆಗವ.
ಹ್ಞೂ ಹ್ಞೂ
ನಾಳೆ ಮುಂಜಾನೆ ತಂಗಳು ಉಂಡ್ರೆ ಏನ ಅಂತ ಪರಿ ಏನಾಗದು ಬಿಡ.
ತಂಗಳು ಉಳಿಬಾರ್ದಂದೇ ಬಿಸಿ ಬಿಸಿ ಮಾಡ್ತೀನಿ.
ಬೇಡ.
ತಂಗಳದ್ ಕೊಡಬ್ಯಾಡ್ದು ಗಂಡಗ ಮಕ್ಳಿಗಂದು.
ಬೇಡ, ಸುಮ್ಮನೆ ಮಾಡಿ ಇಡ್ತು ಬಾ ಬಾ. ಸುಮ್ಮ ಬರೋಣ ಹೆಂಗದ ನಾವು ಹೊಸ.
ಹ್ಞೂ, ಶೆಟ್ಟಿ ತಾವ್ರಿ ಅವು ಬ್ಯಾಸ್ಗಿಗೆ ಮೆತ್ತಗಿರಲ್ಲ.
ಏನಾಗಲ್ಲ, ಉಂಟೋನು ಅಂತ ಪರಿ ಏನಿರಲ್ಲ, ಸುಮ್ಮ ಮಾಡ್ತು ಬಾ.
ಸರಿಯಪ್ಪ, ನಾನು ನಿಮ್ಮ ಸತಿಗೆ ಮಾಡ್ತೀನಲ್ರಿ.
ಬೇಡ ಬೇಡ, ಸುಮ್ಮ ಮಾಡಿ ಇಡ್ತು ಬಾ.
ನನಗೇನು ಒಲ್ಲೆ ಆಗೋದಿರ್ತದ ಒಮ್ಮೆ ಮಾಡಿ ಇಡುಕ.
ಸಾಡೆ ಬರಕ್ಕೆ ಅವ್ರಿಗೆ ಊಟ ಕೊಟ್ಟು ಮೋಕಳ ಆಗು.
ಅಂತಾವ್ರಿ.
ಹಂಗೆ ಮಾಡಿ ಇಟ್ಬಿಡ್ತು ಬಾ.
ನೋಡಿ ಸಾರು ಹೆಂಗೆ ಕುಡಿಯತ್ತ.
ಹಾಕ್ಲೇನು?
ಕರ್ಬೇಳೆ ಚಪಾತಿ ಅಂದ್ರೆ ಈ ಕಡೆ ಮಂದಿಗೆ ಪಂಚ ಪ್ರಾಣ ನೋಡ್ರಿ. ಬರ್ರಪ್ಪ, ನಾವು ಊಟ ಮಾಡೋಣ. ಬರೀ ಮಾತಾಗೈತಿ ಈಗ. ಮೊಸರು, ಕಾಳು ಪಲ್ಯ, ಹಿಂಡಿ ಯಾರಿಗಿಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ್, ಬೆಳಿಗ್ಗೆ ನೋಡ್ರಿ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಇದ್ರೊಳಗನೆ ಕುಡಿಯೋ ನೀರು ಬಂದಾವ್ರಿ ನೋಡ್ರಿ, ಯಾವ ಥರ ಹರಿಯಕತ್ತಾವ ಅಂತೇಳಿ. ಇಲ್ಲಿ ಕೆಳಗಡೆ ಕುಡಿಯೋ ನೀರು ಇನ್ನೂ ಕೆಲವು ಜನರು ನಾವು ಹಿಡ್ಕೊಂಡು ಕೆಳಗಡೆನೆ ತೊಗೊಂಡು ಬರ್ತೀರಿ ನಾವು. ನಾದಾನು ಯಾರೋ ಮ್ಯಾಲಿನ ನೀರು ಸುರಿವ್ಯಾರ ನೋಡ್ರಿ, ಗಾಡಿ ಮ್ಯಾಗ ಬಿದ್ದಾವು. ಈ ಬ್ಯಾಸ್ಗ್ಯಾಗ ಬರೋ ಟೈಮಿಗೆ ನಿನ್ನೆ ಬರ್ಬೇಕಾಗಿತ್ತು ರೀ ಆ್ಯಕ್ಚುಲಿ ನೀರು, ನಿನ್ನೆ ಬಂದಿಲ್ಲ, ಇವತ್ತು ಬಂದಾವು. ಎಲ್ಲರಿಗೆ ನೀರು ಸಾಕಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಒಮ್ಮೆ ಮಂತ್ರೂ ಫಿಲ್ಟ್ರ್ ಕುಂಡ್ರಿಸಿದ್ರು ಮತ್ತು ಕುಡಿಯೋ ನೀರು ಮ್ಯಾಗ ಸ್ಟಾಕ್ ಮಾಡಿದ್ದೆಲ್ಲ ಖಾಲಿ ಅದಂದ್ರೆ ಫಿಲ್ಟ್ರೂ ಕೆಲವು ಸಲ ಉಪಯೋಗಕ್ಕೆ ಬರಲ್ಲ ರೀ. ಟಿಕ್ಳಿ ಹೋಗ್ಯದ, ಹಚ್ಕೋಬೇಕು. ಈ ಬ್ಯಾಸಿಗೆ ಜಿಗಟ ಇರಂಗಿಲ್ಲ, ನಿಂದ್ರದೇ ಇಲ್ಲ ನೋಡ್ರಿ ಟಿಕ್ಳಿ. ಸೊ ಫ್ರೆಂಡ್ಸ, ಇವಾಗ ಮಗಳು ಕೂಡ ಸಾಲಿಗೆ ಹೋಗಿದ್ದಾಳ್ರಿ. ಆಕೆಗೆ ಒಂದು ಚಪಾತಿ ಮಾಡಿ ಕಟ್ಟಿನಿ. ಬೆಳಗ್ಗೆ ಆಕೆ ಸಾಲಿಗೆ ಹೋಗಾಳ, 12, 12:30ಗೆ ಬರ್ತಾಳೆ. ರಿಕ್ಷಾ ಒಮ್ಮೊಮ್ಮೆ ಫಸ್ಟ್ ಸೆಕೆಂಡ್ ರೌಂಡ್ ಈ ಥರ ಮಾಡ್ತಿರ್ತಾರೆ. ಹಾಗಾಗಿ ಸೊ ಚಹಾ ಅಷ್ಟು ಕುಡಿದು ಹೋಗ್ತಾಳ್ರಿ. ಬ್ರೆಡ, ಬಿಸ್ಕಿಟ, ಟೋಸ್ಟ, ಖಾರಿ ಏನಿದ್ದು ಕೊಟ್ಟಿರ್ತೀನಿ. ಸೊ ಇವತ್ತು ಖಾಲಿ ಆಗಿದಾವು, ಹಾಗಾಗಿ ಬರೀ ಚಹಾ ಕುಡ್ದಿಷ್ಟು ಹೋಗ್ಯಾಳ. ಸೊ ಯಜಮಾನ್ರು ನೀರು ತೊಗೊಂಡು ಬಂದಾರ. ಈಗ ನೆಕ್ಸ್ಟ್ ನಾಷ್ಟ ಮಾಡಬೇಕು. ಪಿಲ್ಲು ಇನ್ನೂ ಮಕ್ಕೊಂಡಾನ, ಅವನಿಗಿಷ್ಟು ಎಬ್ಬಿಸ್ಬೇಕು. ಸೊ ಮೊದಲು ಈಗ ಯಜಮಾನ್ರು ಕೆಲ್ಸಕ್ಕೆ ಹೋಗೋದ್ರಾಗ ನಾಷ್ಟ ಮಾಡಿ ಚಹಾ ಮಾಡಿಕೊಟ್ಟು ಅವ್ರಿಗೆ ಕಳ್ಸಿದ್ದಂದ್ರೆ ಉಳ್ದಿದ್ದು ಆರಾಮ್ಸೆ ಮಾಡ್ಬೋದು. ಈಗ ಪಿಲ್ಲುನ ಸಾಲಿ ಇಲ್ಲ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ಮಕ್ಕಳು ಸಾಲಿ ಚಾಲು ಆಯ್ತು ಅಂದ್ರೆ ಅಂತೂ ಗೊತ್ತಿರ್ತದೆ ಹೆಂಗಿರ್ತದೆ ಮನ್ಯಾಗ ಹೆಣ್ಮಕ್ಳು ರೂಟೀನ್ ಅಂತೇಳಿ. ಇವಾಗ ಸಾಲಿ ಅವ್ನ ಸೂಟಿ ಐತಿ, ಆಕಿನ ಸಂಬಂಧ ಆದರೂ ಎದ್ದು ಮಾಡಬೇಕಾಗ್ತೈತಿ. ಬಟ್ ಇಬ್ಬರದ್ದು ಇರಂಗಿಲ್ಲಲ್ಲ, ಹಾಗಾಗಿ ಮೊದಲು ಹೆಂಗೆ ಪಿಲ್ಲೆ 7:30ಗೆ ಹಿಂಗೆ 7 ಗಂಟೆಗೆ ಹೋಗ್ಬಿಡ್ತಿದ್ದೇನೆ ರೀ. ಅದಾಗಿ ನಾಷ್ಟಾಗಿ ಚಾ ಆಗಿ ಒಂದು 10 ನಿಮಿಷ ಕೂತು ಮತ್ತೆ ಒಳ್ಳೆ ಸ್ನೇಹನ ಬುತ್ತಿಗೆ ರೆಡಿ ಮಾಡಬೇಕು. ಆಕಿನ ಬುತ್ತಿ ಕಟ್ಟಿ ಆಕಿನ ರೆಡಿ ಮಾಡಿ ಕಳ್ಸೋದ್ರಾಗ ಮತ್ತೆ ಪಿಲ್ಲು 12 ಗಂಟೆಗೆ ಆಕಿ ಸಾಲಿಗೆ ಹೋಗಿದ್ಲು. 12 ಗಂಟೆಗೆ ಅವ ಮನೆಗೆ ಬರ್ತಿದ್ದ, ಅವನಿಗೆ ಊಟ ಕೊಡೋದು, ಭಾಂಡೆ ಒಗೆನ ಇವೆಲ್ಲ ಇದೇ ಇರೋ ಬಿಡ್ರಿ, ಏನು ಮಾಮೂಲಿ ನಿಮಗೂ ಅದು ಕೆಲಸ ಇದ್ದೇ ಇರ್ತೈತಿ. ಬಟ್ ರೂಟೀನ್ ಅಂತ ಲಾಗ್ ಅಂತ ಬಂದ್ಮಾಗ ದಿನದ ದಿನಚರಿನ ಶೇರ್ ಮಾಡ್ಕೊತಾನೆ ಇರ್ತೀನಿ ನಿಮ್ಮ ಜೊತೆಗೆ. ಸೊ ಬರ್ರಿ, ಈಗ ನೆಕ್ಸ್ಟ್ ಏನು ಮಾಡೋ ನೋಡ. ಮತ್ತು ಅಪ್ಪ ನೀರು ನೋಡ್ರಿ, ನೀರು ನೋಡ್ರಿ ಯಾವ ಥರ ಇರುತ್ತೆ ಅಂತೇಳಿ. ಮಾವ ರೀ, ನಮ್ಮ ನಾದ್ನಿ ಮಗಳಿಗೆ ಏರ್ಯಾಕೆ ಬರ್ತಾರೆ ಅವ್ರ ಅಂಟಿಯರು. ತುಳ್ಸಿಗೆ ನೋಡ್ರಿ, ಆಮೇಲೆ ಸ್ನಾನ ಆದ್ಮೇಲೆ ನೀರು ಹಾಕ್ತಿರ್ತೀನಿ. ಇಲ್ಲಿ ರಾತ್ರಿ ಟೈಮ್ದಾಗ ತಂಪತ್ನ್ಯಾಗ ಸಂಜೆ ಮಾಡ್ಯಾರ ಹಾಕ್ತಿರ್ತೀನಿ. ಅವೆರಡು ಲಘು ಲಘು ಏಳಲ್ಲ ನೋಡ್ರಿ ತುಳಸಿ ಗಿಡ. ಸೊ ಇದು ಅಂತ ನೋಡ್ರಿ ಪುದೀನ ಫ್ರೆಂಡ್ಸ, ಹಚ್ಚೀನಿ, ನೋಡೋಣ ಬರುತ್ತೋ ಇಲ್ಲೋ ಅಂತೇಳಿ. ಮೊನ್ನೆ 2 ದಿನ ತಪ್ಪಲ ಎಳೆ ಗ್ರೀನ್ ಥರ ಕಾಣ್ಸಕತ್ತಿದ್ರಿ, ಈಗ ಯಾಕೆ ಒಣಗಿದಂಗೆ ಆಗೈತಿ. ಸೊ ನೋಡೋಣ ಅಂತ ಬರುತ್ತಾ ಇಲ್ಲ ಅಂತೇಳಿ. ಇಲ್ಲಿ ನೋಡ್ರಿ ಪಾರಿವಾಳ ಒಂದು ಆಲ್ರೆಡಿ ಪಕ್ಷಿ ದೊಡ್ಡದಾಗೈತ್ರಿ, ಈಗ ಮತ್ತೊಂದು ಮರಿ ಮಾಡಕ್ಕೆ ಕುಂತೈತಿ ನೋಡ್ರಿ. ಉದು ಕುಂತಾರ ಅಂತಾರಲ್ಲ, <laughs> ಕೋಳಿ ಉದು ಕುಂತದ ಅಂತೇಳಿ, ಆ ಥರ ಪಾರಿವಾಳ ಕುಂತೈತಿ ನೋಡ್ರಿ. ಏ ಮಗನೇ, ಮಗನೇ, ಏ ಮಗನೇ, <laughs> ಪಪ್ಪ ಕೆಲ್ಸಿಗೆ ಹೊಂಟ್ರಪ್ಪು ಪಿಲ್ಲು. ನೋಡ್ರಿ, ಪಪ್ಪ ಅಂದ್ರೆ ಕಿವಿ ಚುರುಕತ್ತಾವ ಮಗಂದು. ಎಷ್ಟೊತ್ತನ ಹೋದ್ರು ಹೋಗ್ಕೊಡಂಗಿಲ್ಲ. ಭಾಳ ಅಟ್ಯಾಚ್ಮೆಂಟ್ ರೀ ನಮ್ಮ ಪಿಲ್ಲು ಅವ್ರ ಪಪ್ಪನ ಮ್ಯಾಗ. ಫ್ರೆಂಡ್ಸ್, ಇವಾಗ ನಾಷ್ಟ ನೋಡ್ರಿ, ಎಷ್ಟೋ ದಿವಸದಿಂದ ತೊಗೊಂಡ್ ಬಂದಿರುವಂಥ ಶಾವಿಗೆ ಇದ್ದವು, ತೆಗೆದಿಟ್ಟಿನ ಸೈಡಿಗೆ, ನೆನಪೇ ಇಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಈಗ ಅದನ್ನೇನೋ ಡಬ್ಬಿ ತೆಗಿಯೋಕೆ ಹೋಗಿ ನೆನಪಂತು. ಸೊ ಇದು ಕಿರಾಣಿ ಅಂಗಡಿ ತಂದಿದ್ದು ನೋಡ್ರಿ. ಸದ್ಯಕ್ಕೆ ಶಾವಿಗೆನ ಹುರ್ದೀನಿ ರೀ. ಇವಾಗ ಏನೈತಿ, ಒಗ್ಗರಣೆ ಹಾಕಿನಿ, ಅದಕ್ಕೆ ತಕ್ಕಷ್ಟು ನೀರು ಹಾಕ್ಬಿಡಮಂತ. ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತದೆ. ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನಮ್ಮ ಗುಡ್ ಬಾಯ್ ಹುಡುಗ ನೋಡ್ರಿ, ನಾಷ್ಟ ಎಲ್ಲ ಫಿನಿಶ್ ಮಾಡ್ದ. ಇನ್ನ ಒಂದು ತುತ್ತು, ಇನ್ನೂ ಒಂದು ತುತ್ತು ಐತಲ್ಲ, ಉಳಿಸ್ಬಾರ್ದಪ್ಪ. ಗುಡ್ ಬಾಯ್. ಯಜಮಾನ್ರು ಹೋದ್ರಿ ಸದ್ಯಕ್ಕೆ, ನಾಷ್ಟ ಮಾಡಿ ಚಹಾ ಕುಡ್ದು. ನಾನು ಚಹಾ ಸುಸ್ಕೊಂಬಂದು ನಾನು ನಾಷ್ಟ ಮಾಡಿ ಚಹಾ ಕುಡ್ದೀನಿ. ಮಗಳಿಗೆ ಒಂದು ಸ್ವಲ್ಪ ಇಟ್ಟೀನಿ ರೀ. Thank you.
ಶೇಂಗಾ ನೋಡ್ರಿ ಹುರ್ದಿಟ್ಟಿದ್ನೆಲ್ಲ, ಅವನೇನೈತಿ ಸದ್ಯಕ್ಕೆ ಮ್ಯಾಗಿನ ತೊಗಟಿ ಈ ಥರ ಫುಲ್ ಬೋಳ್ ಥರ ಮಾಡಕ್ಕೆ ಹೋಗ್ಬಾರ್ದ್ರಿ. ಒಂದು ಅರ್ಧದಷ್ಟು ಈ ಥರ ತೊಗಟಿರ್ಬೇಕು, ಒಂದು ಅರ್ಧದಷ್ಟು ಈ ಥರ ತೊಗಟಿರ್ಲಾರ್ದಿರ್ಬೇಕು. ಈಗ ಮಿಕ್ಸಿ ಜಾರಿಗೆ ನೀನು ಸ್ವಲ್ಪ ಶೇಂಗಾದ ಪುಡಿ ಹಾಕ್ಕೊಂಡಿದ್ದೀನಿ ರೀ. ಈಗ ಇನ್ನೊಂದು ಸ್ವಲ್ಪ ಮಾಡಿ ಒಂದು ಡಬ್ಬಿ ತುಂಬಿ ಇಡ್ತೀನಿ ಫ್ರೆಂಡ್ಸ. ಶೇಂಗಾದ ಪುಡಿನ ಪಲ್ಯಕ್ಕದು ಭಾಳ ಯೂಸ್ ಮಾಡ್ತೀರಿ, ಸಾರಂತೂ ಸಿಕ್ಕಾಪಟ್ಟೆ ಮಾಡ್ತೀವಿ ನಾವು. ಈಗ ಸ್ವಲ್ಪ ದಿನದಿಂದ ಬ್ಯಾಳೆ ಸಾರು ಉಣ್ಣಾತಿದ್ವಿ ನೋಡಿರಿ. ನಿನ್ನೊಂದು ಜಾರ್ ಮಾಡಿದ್ನೆಲ್ಲ, ಹಾಗಾಗಿ ಸ್ವಲ್ಪ ಐತಿ. ಇನ್ನೊಂದು ಜಾರ್ ಹಾಕಿದ್ನಂದ್ರೆ ಪರವಾಗಿಲ್ಲ. ಒಂದು ಸ್ವಲ್ಪ ಒಂದು ನಾಲ್ಕು ಶೇಂಗಾ ಉಂಡಿನೂ ಮಾಡ್ತೀನಿ ರೀ, ಮಕ್ಳಿಗೆ ತಿನ್ನಕ್ಕೆ ಬರ್ತೀವಿ. ಮೊದಲೆಲ್ಲ ಎಷ್ಟು ಮಾಡಿಡ್ತಿದ್ನೆ, ಈಗ 1 ಕಿಲೋ ಶೇಂಗಾ ತೊಗೊಂಡು ಬಂದಾರ. ಸೊ ಅದಕ್ಕೆ ಇದ್ರಾಗ ಒಂದು ನಾಲ್ಕು ಅಂದ್ರೆ ನಾಲ್ಕು ಮಾಡ್ತೀನಿ ರೀ. ಈಗ ಶೇಂಗಾದ ಪುಡಿ ಮಿಕ್ಸಿ ಮಾಡಿ ಒಂದು ನಾಲ್ಕು ಶೇಂಗಾ ಉಂಡೆ ಆಗೋಷ್ಟು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ಬೆಲ್ಲ ಒಡೆದಿದ್ದೆ ಐತಿ ನೋಡಿರಿ. ಈ ಸದ್ಯಕ್ಕೆ ಈ ಥರ ಶೇಂಗಾದ ಉಂಡಿಗೆ ನೋಡಿರಿ ಇಮಿಡಿಯೇಟ್ಲಿ ಕಟ್ಬಿಡ್ಬೇಕು ರೀ. ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಉದುರಾಗಿ ಬಿಡ್ತೈತೆ ಅದು. ಇಷ್ಟು ಮೆತ್ತಗಾಗೈತೆ ನೋಡಿರಿ, ಚೆನ್ನಾಗಾಗೈತೆ ರೀ ಫ್ರೆಂಡ್ಸ. ಮತ್ತು ಇದೊಂದು ಡಬ್ಬಿ ತುಂಬಿ ಶೇಂಗಾದ ಪುಡಿ ಮಾಡಿಟ್ಟಿನಿ. ಇಷ್ಟು ಉಳ್ದು ನೋಡಿರಿ 1 ಕಿಲೋದೊಳಗೆ, ಒಂದು ಪಾವು ಕಿಲೋದಷ್ಟು ಉಳ್ದಾವು. ಸೊ ಇವಾಗ ಏನೈತಿ ಇದನ್ನು ಉಂಡೆ ಕಟ್ಟಿ ಇಟ್ಬಿಡ್ತೀನಿ. ಶೇಂಗಾ ಚಟ್ನಿ ಹಾಗೆ ಮಾಡ್ಕೋಬೇಕ್ರಿ, ಬಟ್ ಶೇಂಗಾ ಕಡಿಮೆ ಅದಾವೆ. ಮತ್ತು ಎದಕ್ಕಾರ ನಡ್ಬರ್ಕ್ ಚಟ್ನಿ ಗಿಟ್ನಿ ಬೇಕಾರೆ ನಾಲ್ಕು ನಾಲ್ಕು ಹಾಕಕ್ಕೆ ಬರ್ತೈತ್ರಿ. ಅಲ್ಲಿ ಒಳ್ಳೆ ಶೇಂಗಾ ತರತನ ಈಗ ನಾವು ಸ್ವಲ್ಪ ದಿನ ಈಗ ಇಷ್ಟೇ ಶೇಂಗಾದೊಳಗನೆ ಎಲ್ಲ ನಿಭಾಯಿಸ್ಬೇಕು ನೋಡಿರಿ. ಪುಡಿ ಅಂತೂ ಈಗ ಸ್ವಲ್ಪ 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 ಹಾಕಿ ಮಾಡ್ತೀನಿ ರೀ. ಮತ್ತೇನು ಮಾಡೋದ್ರಿ, ಇದ್ದಿದ್ರೊಳಗೆ ನಿಮ್ಮ ಹೆಣ್ಮಕ್ಳು ಮನೆ ನಡ್ಸ್ಕೊಂಡು ನಿಭಾಯಿಸ್ಕೊಂಡು ಹೋಗೋದು ನೋಡಿರಿ. ಈಗ ಮೊದಲು ಮೊದಲು ಕಟ್ಟಿ ಬಿಡ್ತೀನಿ ರೀ. ಫ್ರೆಂಡ್ಸ, ಪ್ಯಾನ್ ಬಂದ್ ಮಾಡೀನಿ ರೀ. ಇಷ್ಟು ಬಾಂಡೆ ತೊಳೆಯಷ್ಟೊತ್ತಿಗೆ ಯಾವ ಥರ ಬೆವರು <laughs> ಬರತೈತಿ ನೋಡಿರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ನೋಡ್ರಿ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಕ್ಲೀನಾಗೆಲ್ಲ ಬಾಂಡೆ ಗಿಂಡೆ ಎಲ್ಲನೂ ಕೂಡ ತಿಕ್ಕೊಂಡೀನಿ ರೀ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿನಿ, ಬೇಸನ್ನು ತೊಳ್ಕೊಂಡಿನಿ. ನಾಷ್ಟ ಚಾ ಕುಡ್ದಾದ್ಮ್ಯಾಗ ಒಂದು ಸ್ವಲ್ಪ ಕೂತು ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಂಡಿದ್ದೀನಿ ನೋಡಿರಿ. ಹಾಗೇನೆ ಶೇಂಗಾ ಲಾಡು ಇಸಾಗ್ಯಾವ ನೋಡಿರಿ ಫ್ರೆಂಡ್ಸ್, ಮಸ್ತ್ ಆಯ್ಲಿ ಆಯ್ಲಿ ಹಾಕಿದ್ದಾವ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಹಾಗೆ ಅಕ್ಕಿ ಡಬ್ಬಿ ತೊಳೆದು ಇಟ್ಟಿದ್ದೀನಿ ರೀ. ಅದನ್ನೆಲ್ಲ ಬಿಸಿಲಿಗೆ ಒಣಗಿಸಿ ಒರೆಸಿ, ಉಣ ಅಕ್ಕಿ ಚಲೋ ಅಕ್ಕಿ ಅಂತಾರಲ್ಲ ಆ ಅಕ್ಕಿನ ಅದ್ರೊಳಗೆ ಹಾಕಿನಿ. ಇವು ರೇಷನ್ ಅಕ್ಕಿ ನೋಡಿರಿ, ಮೊದಲಿನ ಒಂದು ಸ್ವಲ್ಪ ಇದ್ದು ಅಲ್ಲ ಅವು ಇವು ಸೇರಿ ಇಲ್ಲೇ ಇಟ್ಟೀನಿ. ಇನ್ನೊಂದು ಡಬ್ಬಿನೂ ಈ ಥರದ್ದು ಐತಲ್ಲ, ಅದನ್ನು ತೊಳೆದಿಟ್ಟೀನಿ. ಆ ಡಬ್ಬ್ಯಾಗ ಹಾಕ್ಬಿಡ್ತೀನಿ ನೋಡಿರಿ. ಅವಲಕ್ಕಿ ಇವು, ಅವಲಕ್ಕಿ ಡಬ್ಬಿನೂ ಇನ್ನೊಂದು ಸ್ವಲ್ಪ ಐತ್ರಿ. ಇನ್ನೊಂದು ದಿನ ಅವಲಕ್ಕಿ ಮಾಡಿದ್ರೆ ಕಲಸ ಆಗ್ತದೆ, ಮತ್ತು ಅದನ್ನು ತೊಳೆದು ಹಾಕ್ಬಿಡ್ತೀನಿ ನೋಡಿರಿ. ವಾದ ತಿಂಗಳು ಇವು, ವಾದ ತಿಂಗಳು ಜಾಸ್ತಿ ನಾಷ್ಟ ಮಾಡಲಿಲ್ಲ, ಹಂಗಾಗಿ ಉಳ್ಕೊಂಡವು ಈ ತಿಂಗಳದಿಷ್ಟು. ಸೊ ಹಾಗಾಗಿ ಇದಿಷ್ಟಾಗೈತಿ. ಈಗಿನಾಗ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ.
ಶೇಂಗಾ ಲಾಡು ಮಾಡಿಟ್ಟಿನಿ, ಬಂದ್ಬಿಟ್ಟ ನೋಡಿದೀನಿ ರೀ. ಸೈಡಿನ ಮನೆ ಒಂದು ಸ್ವಲ್ಪ ಟಿವಿ ನೋಡ್ಕೊತ ಕೂತಿದ್ದ. ನಮ್ಮ ಟಿವಿ ಏನೋ ಬಂದಿಲ್ಲ, ರಿಪೇರಿ ಏನೋ ಆಗಿಲ್ಲ, ಹಂಗಾಗಿ.
एक आठवडा येत आहे मग.
ನಿಮ್ಮ ಪಾಪ ಏ ಕಟೋಡಿ ಅಂದು ಒಂದು ತಿಂಗಳು ಆಗೋಯ್ತಿರಾಕ. ಯಾವಾಗ ನಾವು ಇಮ್ಮೆ ಪಿಲ್ಲು ಯಾವಾಗ ಪಪ್ಪ ಮೊಬೈಲ್ ಯಾವ, ಸಾರಿ, ಟಿವಿ ಯಾವಾಗ ತರ್ತೀಯ ನಾ ಇನ್ನೂ ಒಂದು ವಾರ ಇನ್ನೂ ಒಂದು ವಾರ ಅಂತ ತಿಳ್ಕೊತ ಒಂದು ತಿಂಗಳು ಮ್ಯಾಗ ಆಗೋಗ್ಬಿಟ್ಟೈತಿ. ಯಾವಾಗ ಬರ್ತಾ ಗೊತ್ತಿಲ್ಲ. ಸೊ ಅವಾಗ ಎಷ್ಟು ಮಾಡಿ ಇಡ್ತಿದ್ದೀನಿ ರೀ ಇವ್ರಿಗೆ, ಬೆಣ್ಣೆ ಹಚ್ಬೇಕಾಗಿತ್ತು ಈಗ, ತಿನ್ರು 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 ಅಂತೇಳಿ. ಬಟ್ ಇವಾಗ ಭಾಳ ದಿವಸದ ಮಾಡಿನಲ್ಲ, ಹಂಗಾಗಿ ನೋಡಿದ್ಬಿಟ್ಟೆ. ಮಮ್ಮಿ ವಾವ್ ನನಗೂ ಕೊಡು ಅಂತಂದ. ಹಂಗಾಗಿ ಅವನಿಗೆ ಕೊಟ್ಟಿನಿ ನೋಡ್ರಿ. ನಾಷ್ಟ ಆಗೈತಿ, ತಿನ್ಲಿ. ಓಕೆ, ಈಗ ಮತ್ತೆ ನೆಕ್ಸ್ಟ್ ಕೆಲಸ ನೋಡೋಣ. ಫ್ರೆಂಡ್ಸ್, ನೀರು ಬಂದಿದ್ವಂತ ಹೇಳಿದ್ನೆಲ್ಲ, ಎಲ್ಲ ಕ್ಲೀನಾಗೆಲ್ಲ ತೊಳೆದು ಇಟ್ಟಿದ್ದೀನಿ ರೀ. ಯಜಮಾನ್ರು ನೀರು ತಂದು ಲಿಫ್ಟ್ನಾಗ ತರ್ತಾರೆ ರೀ, ಬಟ್ ಅಲ್ಲಿಂದ ಇಲ್ಲಿ ತನಕ ಹೊತ್ಕೊಂಬರೋದು ಮತ್ತು ಪಾರ್ಕಿಂಗ್ನಲ್ಲಿಂದ ಲಿಫ್ಟ್ನಾಗ ಇಡೋದು ನನ್ನಂತೂ ಹೊಟ್ಟಿದು ಪರಿಸ್ಥಿತಿ ಇದಾಗತ್ತಾ. ಈ ಲೇಡೀಸ್ ಪ್ರಾಬ್ಲಮ್, PCOD, wait ಎತ್ತಂಗೆ ಇಲ್ಲ. ಹಾಗಾಗಿ ಅವರು ತೊಗೊಂಬರ್ತಾರೆ ನೋಡ್ರಿ. ಇನ್ನೂ ನಾವು ಏನು ಫಿಲ್ಟ್ರ್ ಕುಂಡ್ರಿಸಿಲ್ಲ, ಈಗ ಅನ್ಕತ ಇರಲಿ, ನ್ಯಾಚುರಲಾಗಿ ನೀರು ಕುಡಿದ್ರಾಯ್ತು ಅಂತೇಳಿ. ತಾಂಬೂರ್ ಕೊಡ ಅದನ್ನ ತಿಕ್ಕಬೇಕ್ರಿ ಫ್ರೆಂಡ್ಸ. ಮತ್ತು ಇಡದ ನೋಡಿದ್ರೆ ಕಮೆಂಟ್ ಹಾಕಿರ್ತೀರಿ, ಬಟ್ ಒಳಗಡೆ ಕ್ಲೀನಾಗಿ ತಿಕ್ಕಿನಿ ಸಾಕು ನೋಡ್ರಿ. ದಿನ ಯೂಸ್ ಮಾಡ್ತೀನಿ, ಹಂಗಾಗಿ ಕ್ಲೀನ್ ಇರೋದು ಒಳಗಡೆ ಅಷ್ಟೇ ಇಂಪಾರ್ಟೆಂಟ್, ಹಂಗಾಗಿ ಹಂಗೆ ಬಿಟ್ಟಿನಿ. ಸೊ ಅದ್ರ ಮ್ಯಾಗ ಮುಚ್ಚಿನಿ. ಸೊ ಇದು ನೋಡ್ರಿ, ಮಣ್ಣಿನ ಗಡಿಗೆ ಮಸ್ತಾಗಿ ತೊಳೆದು ಹಾಕೈತಿ ನೋಡ್ರಿ, ಎಷ್ಟು ಕಪ್ಪಾಗಿ ಕಾಣಕತ್ತೈತಿ. ಜಾಸ್ತಿ ದೊಡ್ಡದೇನು ತರಕ್ಕೆ ಹೋಗಿಲ್ರಿ, ಇದೊಂದು ಇತ್ತಂದ್ರೆ ಸಾಕು ನಮಗೆ, ನಾಲ್ಕು ಮಂದಿಗೆ ರಗಡ ಆಗಿ ಹೋಗ್ಬಿಡ್ತೈತಿ. ಹಾಗಾಗಿ ನೀರು ಕೋಲ್ಡ್ ನೀರು ನೋಡ್ರಿ, ಯಾವಾಗ ಒಂದು ಕುಡಿಲಿ ಅನ್ನಂಗೆ ಆಗ್ಬಿಟ್ಟೈತಿ. ಎಲ್ಲ ಕ್ಲೀನಾಗಿ ತೊಳೆದು ಮಾಡಿ ಇಟ್ಟಿರ್ತೀವಲ್ಲ, ನೀರು ಬಂದೇನೋ ಖುಷಿನೋ ಖುಷಿ. ಪಿಲ್ಯ ವಿಡಿಯೋ ಮಾಡತ್ತನ್ರಿ, ಅಳಗಾಡ್ಸ್ಬೇಡ ಪಿಲ್ಲು, ಮೊಬೈಲ್ ಅಳಗಾಡ್ಸ್ಬೇಡ ಒಟ್ಟ. ಸೊ ಇದು ನೋಡ್ರಿ ಹೆಂಗತೆ ಆಗೈತಿ ಇದೆಲ್ಲ, ಸ್ವಲ್ಪ ಗಜಿ ಬಿಜಿ ಕಾಣಿಸ್ತಿರ್ಬೋದು ನಿಮ್ಗೆ. ಇದ್ರೊಳಗೆ ಅಂಥವು ಇಂಥವು ಪ್ಲಾಸ್ಟಿಕ್ ಹಾಳ್ರಿ, ಪೇಪರ್ ಹಾಳಿ. ನಾನು ಅಲ್ಲಿದ್ದಾಗ ಈ ಥರ ಎಲ್ಲ ತೆಗೆದಿಟ್ಟು ತೆಗೆದಿಟ್ಟು ಒಲೆ ಹಚ್ತಿದ್ನೆ. ಮೊನ್ನೆ ಅಲ್ಲಿ ಫ್ರಿಜ್ಜಿನ ಬಾಜುಕೆಲ್ಲ ಅಷ್ಟು ತೆಗೆದು ಸ್ವಚ್ಛ ಮಾಡೀನಿ. ಇವಾಗ ಏನೈತಿ ತೆಗೆದಿಟ್ಟಿನಲ್ಲ, ಕೈತ ಮಮ್ಮಿಯವ್ರ ಮನೆಗೆ ಸೋನಾಬಾಯಿ ಅಂತೇಳಿ ಬರ್ತಾಳ್ರಿ ಪಾಪ. ಅವ್ರ ಮನೆಗೆ ಏನೈತೆ ಅವ್ರ ಒಲೆ ಹಚ್ಚಿ ಯೂಸ್ ಮಾಡ್ತಾರೆ, ಅವ್ರಿಗಾರ ಕೊಟ್ರೆ ಆಯ್ತು ಅಂತೇಳಿ. ಹಂಗನೇ ನಂದು ಪಾಟ ಗಳೆದನ್ನೇ ರಿಪೇರಿ ಮಾಡ್ಕೊಂಡಿದ್ದೆ ನೋಡ್ರಿ, ವಿಡಿಯೋದಾಗ ನೋಡಿರ್ತೀರಿ. ಅದು ಎರಡು ಸರಿ ಮುರಿತು ಅಡ್ಡವಾಗಿರುವಂಥದ್ದು ಇದು. ಸೊ ಇವನ್ನೇನೈತಿ ಅವ್ರಿಗೆ ಕೊಟ್ಟು ಬಿಡ್ತೀನಿ, ಅವ್ರಾದ್ರೂ ಯೂಸ್ ಮಾಡ್ಕೋತಾರೆ ನೋಡ್ರಿ. ಆ್ಯಕ್ಚುಲಿ ಅದನ್ನ ಹಳೇದು ಸೆಕೆಂಡ್ ಹ್ಯಾಂಡಿಗೆ ಹಾಕಿ ಆದಾಗ ಹೊಸ ತೊಗೊಂಡಿದ್ರೆ ಬೇಷ್ ಸಿಕ್ಕಿತ್ತೇನ್ರಿ. ಅದೇನೋ ಒಟ್ಟು ನಟ್ ನಡು ಒಂದು ಏನು ಅಡ್ಡವಾಗಿ ಇರ್ತದ ನೋಡ್ರಿ ಸಪೋರ್ಟಿಗೆ, ಅದೇ ಮುರಿತು. ಅದೇನೋ ಒಂಥರ ಸಂಶಯದಂಗೆ ಆಗ್ಬಿಡ್ತ್ರಿ ನನಗಂತೂ. ಅದು ನಡ್ಬಾರ್ಕು ಸ್ವಲ್ಪ ಭಾಳನೇ ಕಿರಿಕಿರಿ ಆಯಿತು. ಅದನ್ನ ಯೂಸ್ ಮಾಡ್ಬಾರ್ದಾಗಿತ್ತು ಕಾಟ, ಇಲ್ಲಿಕಂದ್ರೆ ಅದು ಮುರಿದಿದ್ದನ್ನು ಹಾಕಿ ಯಾರಿಗಾರ ಫ್ರೀ ಆದರೂ ಕೊಟ್ಟು ಬಿಡ್ಬೇಕಾಗಿತ್ತು ಏನೋ ಗೊತ್ತಿಲ್ಲ. ಒಳ್ಳೆ ಮುಳ್ಳೆ ಅದಕ್ಕೆ ರೊಕ್ಕ ಖರ್ಚು ಮಾಡಿದೆ ನಾನು ಕೂಡ. ಸೊ ಏನು ಎಲ್ಲ ಆಗಿದ್ದಾಲೆ ಮತ್ತೆ ಏನು ಮಾಡಿದ್ರಿ ಫ್ರೆಂಡ್ಸ, ಏನೇನು ಬರ್ತಾ ಎಲ್ಲ ಲೈಫ್ನಾಗ ಎದುರಿಸ್ಕೊಂತಾನೆ ಹೋಗ್ಬೇಕು.
ಅವ್ನ ಹಂಗೆ ಇಟ್ಟಿದ್ದೆ ನಾನು ಸ್ವಲ್ಪ ಹಂಗೆ ಅದರ ಹತ್ತೆಗೆ ಒಂದು ಒಲಿ ತೊಗೊಂಬಂದು ಇಲ್ಲೇ ಮಾಡಿದ್ರೆ ಆಯಿತು ಏನರ ರೆಸಿಪಿ ಅಂತೇಳಿ ಅಂದ್ಕೊಂಡು ಇದು ಹಂಗೆ ಇಟ್ಟಿದ್ದೆ ನೋಡ್ರಿ. ಎಲ್ಲ ಹಂಗೆ ಇಟ್ಟಿದ್ದೆ. ಬಟ್ ಈಗ ಯಾಕೋ ನನಗೆ ಇದನ್ನ ಮನ್ಯಾಗ ಇಟ್ಕೋಬಾರ್ದು ಅಂತ ಅನ್ಸಕತ್ತೈತಿ. ಹಾಗಾಗಿ ಇದು ಒಂಥರ ಮಗ್ಗಲ ಮುರಿದಂಗೆ ಅಂತಾರಲ್ರಿ, ಆ ಥರ ಆಗ್ಬಿಡ್ತು. ಅದೆಲ್ಲ ನಮ್ಗೆ ಕೆಲವ್ರು ನಂಬಲ್ಲ, ಕೆಲವ್ರು ನಂಬ್ತಾರ. ಅದು ಸ್ವತಃ ಅನುಭವ ಆದವ್ರಿಗೆ ಗೊತ್ತು. ಈ ಥರ ಮತ್ತು ನಡು ಮಗ್ಗಲನೇ ಮುರಿದಂಗೆ ಆಗ್ಬಿಡ್ತು ನೋಡ್ರಿ. ಎರಡು ತರಿಸಿದ್ನಿ ಅಂದ್ರೆ ಎರಡು ಸರಿಗೂ ಈ ಥರ ನಡು ಮುರಿದು ಬಿಟ್ಟವು. ಎಷ್ಟು ಪಿಂಡ್ ಅದಾವ ನೋಡ್ರಿ. ಮತ್ತೆ ಇವು ನೋಡಿದ್ರೆ ಇಷ್ಟು ಪಿಂಡ್ ಅದಾವು. ಅದೇನೋ ಒಂದು ಬ್ಯಾಡ ಸನ್ನಿವೇಶ ಆತದನ್ನೋ ಸೂಚನೆ ಕೊಟ್ಟಿದ್ದೆ ಏನೋ ಗೊತ್ತಿಲ್ಲ. ಬಟ್
ಪ್ಯಾಂಟ್ಸ್ ಐತಿ.
ಎಲ್ಲದ್ರೊಂದು ಈಗ ಹೊರಗೆ ಬಂದೀನಿ ನೋಡ್ರಿ. ಎಲ್ಲ ಮುಂದಿನ ಚಲೋ ಅಲ್ಲ ಅಂತ ಅನ್ಕೋತೀನಿ ಅಷ್ಟೇ. ಸೊ ಇದನ್ನ ಕೊಟ್ಟು ಬಿಡ್ತೀನಿ ಎರಡು. ಓಕೆ, ಈ ಬ್ಲಾಗ ನೋಡಿದ್ರಲ್ಲ ಇಷ್ಟೊತ್ತನ, ನಿಮ್ಗೆ ಏನು ಅನಿಸಿತ್ತು, ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ಥರದ ನೆಕ್ಸ್ಟ್ ಬ್ಲಾಗದೊಂದಿಗೆ ಸಿಗೋಣ. ಬಾಯ್.